ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಮೊನ್ನೆಯಷ್ಟೇ bbk ಟೀಮ್ ಅವರು biggboss ಸೀಸನ್ ಲೆವೆನ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. biggboss ಮನೆ ಅಂದರೆ ದೊಡ್ಡ ಮನೆಯೊಳಗೆ ಚೈತ್ರ ಕುಂದಾಪುರ ಅವರು ಒಬ್ಬ ಸ್ಪರ್ಧಿಯಾಗಿ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಮನೆಯೊಳಗೆ ಕಾಲಿಟ್ಟ ಮೊದಲ ದಿನವೇ ಚೈತ್ರ ಕುಂದಾಪುರ ಅವರು ಮನೆಯನ್ನು ಅಲ್ಲೋಲ ಕಲ್ಲೋಲ ಮಾಡಿದ್ದಾರಂತೆ. ಯಾವಾಗಲೂ biggboss ಮನೆಯೊಳಗೆ ರೂಮರ್ಸ್ ಗಳಿಂದ ಜಾಸ್ತಿ ಸೌಂಡ್ ಮಾಡಿದರು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿರುವಂತಹ ಸ್ಟಾರ್ಸ್ ಗಳನ್ನು ಮತ್ತು ಕಿರುತೆರೆ ಬೆಳ್ಳಿತೆರೆ ಎಲ್ಲಾ ನಟರನ್ನು biggboss ಮನೆಯೊಳಗೆ ಸ್ಪರ್ಧಿಗಳನ್ನಾಗಿ ಕಳಿಸಿಕೊಡುತ್ತಾರೆ. ಯಾವಾಗಲೂ biggboss ಮನೆಯಲ್ಲಿ ಸ್ನೇಹ ದ್ವೇಷ ಕಾಮನ್ ಆಗಿ ಇರುತ್ತದೆ. ಆದರೆ ಈ ಬಾರಿ biggboss ಮನೆ ಡಿಫ್ರೆಂಟ್ ಆಗಿದೆ ಅಂತ ಹೇಳಬಹುದು. ಒಟ್ಟು ಹದಿನೇಳು ಮಂದಿ ಸ್ಪರ್ಧಿಗಳಲ್ಲಿ ಒಂಬತ್ತು ಜನರು ಸ್ವರ್ಗದ ಮನೆಯಲ್ಲಿದ್ದರೆ ಇನ್ನು ಏಳು ಜನ ನರಕದ ಮನೆಯಲ್ಲಿದ್ದಾರೆ. ಹಾಗೆ ಒಬ್ಬರಿಗೊಬ್ಬರು ಮಾತಾಡಿಸಿಕೊಂಡು ಅಲ್ಲಿ ಹೋದ ಮೇಲೆ ನಾವು ಪರಿಚಯ ಬಳಸಿಕೊಳ್ಳಲೇಬೇಕು, ಅದು ಅನಿವಾರ್ಯವಾಗಿರುತ್ತದೆ. ಹಾಗೆ ಈಗ ತಾನೇ biggboss ಮನೆಯ ಸ್ಪರ್ಧಿಗಳಲ್ಲಿ ಸ್ನೇಹ ಮೂಡ್ತಿದೆ ಅಂತ ಹೇಳಬಹುದು. ಹಾಗೆ ನರಕದಲ್ಲಿರುವಂತಹ ಸ್ಪರ್ಧಿಗಳಿಗೆ ಸ್ವರ್ಗದ ಕ್ಲೀನ್ ಮಾಡುವಂತಹ ಒಂದು ಟಾಸ್ಕ್ ಗಳನ್ನು ನೀಡಲಾಗಿತ್ತು. ಹಾಗೆ ಚೈತ್ರ ಕುಂದಾಪುರ ಅವರು ಕೂಡ ನರಕದ ಮನೆಯಲ್ಲಿರುವ ಕಾರಣವಾಗಿ ಅವರು ಕೂಡ ಮನೆ ಕೆಲಸದಲ್ಲಿ ಭಾಗಿಯಾಗಬೇಕಾಗಿತ್ತು. ಆಟ್ ಸಮಯದಲ್ಲಿ ಅಂದರೆ ಚೈತ್ರ ಕುಂದಾಪುರ ಅವರು ಕೆಲಸ ಮಾಡುವ ಸಮಯದಲ್ಲಿ ಉಗ್ರಂನಲ್ಲಿ ವಿಲನ್ ಆಗಿ ಆಕ್ಟ್ ಮಾಡಿದಂತಹ manju ಅವರು ಚೈತ್ರ ಅವರ ಜೊತೆ ಕಿರಿಕ್ ಮಾಡಿಕೊಂಡಿದ್ದಾರೆ. ಅವರಿಬ್ಬರ ನಡುವೆ ಅಂದರೆ manju ಮತ್ತು ಚೈತ್ರ ಮಧ್ಯೆ ಜಗಳ ಸ್ವಲ್ಪ ಜೋರಾಗಿ ಗಲಾಟೆನೆ ನಡೆದಿದೆ ಅಂತ ಹೇಳಬಹುದು. ಹಾಗೆ biggboss ಮನೆಯಲ್ಲಿ ಮೊದಲ ದಿನವೇ ರಂಪಾಟ ಮಾಡಿದ್ದಾರೆ ಚೈತ್ರ ಕುಂದಾಪುರ ಅವರು. ಸ್ವರ್ಗದ ಮನೆಯಲ್ಲಿರುವಂತಹ manju ಅವರು ಹಣ್ಣನ್ನು ಕ್ಲೀನ್ ಮಾಡಿ ತಿಂತಿರುವಾಗ manju ಅವರು ಚೈತ್ರಾಗೆ ಕಟ್ ಮಾಡಿ ಕೊಡು ಅಂತ ಚೈತ್ರಾಗೆ ಕೇಳಿರ್ತಾರೆ. ಬಳಿಕ ಚೈತ್ರ ಅವರು ಹಣ್ಣು ಕಿತ್ತುಕೊಂಡು ತಿಂದಿರುತ್ತಾರೆ. ಆಗ ಮನೆಯಲ್ಲಿರುವ ಎಲ್ಲಾ ಸ್ಪರ್ಧಿಗಳು biggboss ರೂಲ್ಸ್ ಪ್ರಕಾರ ಹಣ್ಣು ತಿನ್ನುವಂತಿಲ್ಲ ಎಂದು ಕೇಳಿದಾಗ ಅವಾಗ ಮತ್ತೆ ಚೈತ್ರ ಅವರು manju ಅವರ ಮೇಲೆ ಅವರು ಹಣ್ಣನ್ನು ತಿನ್ನುವಂತೆ ನನಗೆ ಪ್ರವೋಕ್ ಮಾಡಿದ್ದಾರೆ ಎಂದು ಮತ್ತೆ ಜಗಳಕ್ಕೆ ಕಾದಿದ್ದಾರೆ. ಆದರೆ ಮನೆ ಮಂದಿಯೆಲ್ಲ ಸೇರಿ ಚೈತ್ರ ಅವರನ್ನು ಸಮಾಧಾನ ಮಾಡುವಂತಹ ಪ್ರಯತ್ನ ಜಾಸ್ತಿನೇ ಮಾಡಿದ್ದಾರೆ. ಆದ್ರೆ ಚೈತ್ರ ಕುಂದಾಪುರ ಅವರು ಸಮಾಧಾನ ಆಗಿಲ್ಲ. ಅದು ಬಿಟ್ಟು ಮತ್ತೆ manju ಅವರ ಜೊತೆ ವಾದಕ್ಕಿಳಿದಿದ್ದಾರೆ. ಮನೆಯವರೆಲ್ಲ ಅವರು ವಾದ ಮಾಡುವುದನ್ನು ನೋಡಿ ಸುಮ್ಮನೆ ಚೈತ್ರ ಮುಖ ನೋಡಿ ನಿಂತು ಬಿಟ್ಟಿದ್ದಾರೆ. ಇದು ಇವತ್ತಿನ ಅಪ್ಡೇಟ್. ಧನ್ಯವಾದಗಳು.